ಮನುಷ್ಯರು ವ್ಯಸನಿಗಳಾಗಿ ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಳಕತ್ತಾರ. ನಮ್ಮ ಅಯ್ಯಪ್ಪ ಸ್ವಾಮಿಗಳು ಆಗಿ 40 ದಿನ ಅತ್ಯಂತ ಕೊರೆಯುವಂತ ಚಳಿ. ಈಗ ಇದು ಚಳಿ ಅಂದ್ರೆ ಅಂತಿಂತ ಚಳಿ ಅಲ್ಲ, ಈ ಸಾರಿ ಅಂತೂ ಬಹಳ ಭಯಂಕರವಾದ ಚಳಿ. ಈ ಚಳಿಯಲ್ಲಿ ಸಣ್ಣ ಮಕ್ಕಳು ಶರ್ಟ್ ಇರ್ಲಾರ್ದೆ, ಒಂದು ಬನೀನ್ ಇರ್ಲಾರ್ದೆ, ತಮ್ಮ ಬೆಳಗಿನ ಜಾವದ ಸ್ನಾನ, ಸಂಜೆ ಸ್ನಾನವನ್ನ ಮಾಡಿ ಪೂಜೆಯನ್ನ ಮಾಡೋದು ನೋಡಿದ್ರೆ ನೀವೇನ್ ಹಿರಿಯರಿದ್ದೀರಲ್ಲ, ಅಯ್ಯಪ್ಪ ಸ್ವಾಮಿ ಮಾಲೆದಾರಿಗಳಿದ್ದೀರಲ್ಲ, ನಿಮಗೊಂದು ದೊಡ್ಡ ಅಭಿನಂದನೆ ಚಪ್ಪಾಳೆಯನ್ನ ನಾವು ತಟ್ಟಬೇಕು. ಈ ಮಕ್ಕಳು ಮುಂದ ಭವ್ಯ ಭಾರತವನ್ನ ಕಟ್ಟುವಂತ ಮಕ್ಕಳಾಗ್ತಾರ, ದೇಶವನ್ನ ಕಾಯುವಂತ ಮಕ್ಕಳಾಗ್ತಾರ, ದೇಶಕ್ಕೆ ಮಾರ್ಗದರ್ಶನ ಮಾಡುವಂತ ಮಕ್ಕಳು ಇವ್ರು ತಯಾರಾಗ್ತಾರ. ಯಾಕ ಅಂದ್ರ ಅವ್ರ ಅಯ್ಯಪ್ಪ ಸ್ವಾಮಿ ಗರಡಿ ಒಳಗೆ ಬೆಳೆದಾರ ಅಂತ ಆಗ್ತಾರ. ಅಷ್ಟು ದೇಹ ಗಟ್ಟಿ ಆಗ್ಬೇಕು ಅವ್ರದ್ದು, ಎಷ್ಟು ಮನಸ್ಸು ಗಟ್ಟಿ ಆಗ್ತದ. ಅಗ್ನಿ ಒಳಗೆ ಹಾಯೋದು ಅಂದ್ರ ನೋಡೋರೆ ಶಿವ ಶಿವ ಅಂತೀವಿ, ಅಗ್ನಿ ಒಳಗೆ ಹಾಯೋದು ಅಂದ್ರೆ ಸಾಮಾನ್ಯ ಮಾತಲ್ಲ, ಬಹಳ ದೊಡ್ಡ ಮಾತದು. ಅಗ್ನಿ ಒಳಗೆ ಹಾಯೋದು ಅಂದ್ರೆ ಒಂದು ಸಣ್ಣ ಊದಿನ ಕಡ್ಡಿ ಕಿಡಿ ನಮ್ಮ ಮ್ಯಾಲ ಬಿತ್ತು ಅಂದ್ರ ಅಯ್ಯೋಯ್ಯೋ ಅಂತೀವಿ ನಾವೆಲ್ಲ. ಅಂಥದ್ರೊಳಗೆ ನಿಗಿ ನಿಗಿ ಕೆಂಡ, ಅದನ್ನ ಮತ್ತೆ ಇನ್ನೂ ಬೂದಿ ಬಿದ್ದದ ಅಂತ ನಮ್ಮ ಸ್ವಾಮಿಗಳು ಅದನ್ನ ಬಡದು ಬಡದು ಮತ್ತೆ ಅದನ್ನ ಕೆಂಡ ಹೊರಗೆ ತರ್ತಿದ್ರು. ಬೂದಿ ಮುಚ್ಚಬಾರ್ದು, ಕೆಂಡದ ಮೇಲೆ ಹಾಯ್ಬೇಕು ಅಂತ ಹೇಳಿ. ನಿಜವಾಗಿ ಇವತ್ತು ಶಿರ್ಷಾಡದ ಭೂಮಿ ಅಯ್ಯಪ್ಪ ಸ್ವಾಮಿಗಳಿಂದ ಎಲ್ಲ ಪಾಪಗಳು ನಾಶ ಆದವು ಅಂತ ನನಗನ್ನಿಸ್ತದೆ. ನಿಜವಾಗಿ ನನಗ ಅಯ್ಯಪ್ಪ ಸ್ವಾಮಿಗಳದು ಇದು ಕರಿ ಬಟ್ಟೆಯನ್ನ ಬಗ್ಗೆ ಬಹಳ ಜನಕ್ಕೆ ಕಲ್ಪನೆ ಇಲ್ಲ. ಇದು ಶನಿಯ ಸಂಕೇತವಾದದ್ದು. ಇದು ಕರಿ ಅಂತಂದ್ರೆ ಕರಿ ಬಣ್ಣ ಶನಿಯ ಸಂಕೇತವಾದದ್ದು. ಈ 40 ದಿನದೊಳಗ ಶನಿಯ ಎಲ್ಲ ಶಕ್ತಿ ನಷ್ಟ ಆಗಲಿ ಅಂತ ಅಯ್ಯಪ್ಪ ಸ್ವಾಮಿ ಇದನ್ನು ನಿಮಗೆಲ್ಲ ದರ್ಶಿಕೊಳ್ಳಕ್ಕೆ ಅವಕಾಶವನ್ನ ಮಾಡಿಕೊಟ್ಟಾನೆ. ಶನಿ ನಿಮ್ಮ ಮೇಲೆ ಯಾವತ್ತೂ ಪ್ರಭಾವ ಬೀರಬಾರದು ಅಂತ ಹೇಳಿ ಈ 40 ದಿನಗಳ ಕಾಲ ಕಠಿಣವಾಗಿ ಯಾರು ಶ್ರದ್ಧಾಪೂರ್ವಕವಾಗಿ ಆಚರಣೆಯನ್ನ ಮಾಡ್ತಾರ ಅವ್ರಿಗೆ ಎಂದೂ ಶನಿ ಕಾಟ ಬರೋದಿಲ್ಲ. ಅದಕ್ಕಾಗಿ ಶನಿಯ ದೇವನ ಕೃಪೆ ನಿಮಗಾಗ್ಲಿ ಅಂತ ಅಯ್ಯಪ್ಪ ಸ್ವಾಮಿ ಬಹಳ ಒಂದು ಹಿನ್ನೆಲೆ, ಧರ್ಮದ ಹಿನ್ನೆಲೆ ನೀವು ತಿಳ್ಕೊಂತ ಹೋದ್ರಿ ಅಂದ್ರೆ ಒಂದೊಂದು ಆಚರಣೆಗೂ ಕೂಡ ಒಂದೊಂದು ಶಕ್ತಿ ಭಗವಂತ ಅಡಗಿಸಿಟ್ಟಾನ. ನಮಗ್ ಸುಮ್ಮನೆ ಆಚರಣೆಗಳಿಲ್ಲ. ನಾವೆಲ್ಲ ಈಗ ಕಾವಿ ಬಟ್ಟೆಯನ್ನ ಹಾಕೊಂಡಿವಿ ಅಂತಂದ್ರ ಈ ಕಾಯವನ್ನ ನೀನು ಲಕ್ಷ್ಯ ಕೊಡಬೇಡ, ಕಾಯ ಸುಳ್ಳಿ ಸಮಾಜದೊಳಗೆ ಸೇವೆ ಮಾಡ್ಲಿ ಅಂತ ಹೇಳಿ ಕಾವಿ ಬಟ್ಟೆಯನ್ನ ಕೊಟ್ಟಾನ. ಹೊರತು ಇದನ್ನೊಂದು ಫ್ಯಾಷನಿಗಾಗಿ ಇದಕ್ಕಾಗಿ ನಾವು ಹಾಕೊಳ್ಳೋದಿಲ್ಲ. ಇದನ್ನ ಕಾಯಕ್ಕೆ ಮಹತ್ವ ಕೊಡಬೇಡ. ಕಾಯ ಅಂದ್ರೆ ಶರೀರ ಇದು. ಈ ಶರೀರಕ್ಕೆ ಮಹತ್ವ ಕೊಡಬೇಡ, ಕಾಯಕಕ್ಕೆ ಮಹತ್ವ ಕೊಡು ಅಂತ ಹೇಳಿ ನಮಗೆ ಕಾವಿ ಲಾಂಛನವನ್ನ ಕೊಟ್ಟಂಗ ನಿಮಗ 40 ದಿನಗಳ ಕಠಿಣ ಒಂದು ಮಂಡಲ ಅಂತಾರದು.
48 ದಿನದ ಒಂದು ಮಂಡಲ, ಆ ಮಂಡಲದೊಳಗ ನೀವು 48 ದಿನ ಪ್ರಾಮಾಣಿಕವಾಗಿ ನೀವೇನಾದ್ರೂ ಮಾಡಿದ್ರಿ ಅಂದ್ರ ಅಯ್ಯಪ್ಪ ಸ್ವಾಮಿಗಳು ನಾವು ಬಹಳ ವರ್ಷದಿಂದ ಆರಾಧನೆ ಮಾಡೋರು ನೋಡಿ, ನಾನು 50 ವರ್ಷ ಆಚರಣೆ ಮಾಡಿದವ್ರು ಅದಾರ, 40 ವರ್ಷ ಆಚರಣೆ ಮಾಡಿದವ್ರು ಅದಾರ, 30 ವರ್ಷ ಆಚರಣೆ ಮಾಡಿದವ್ರು ಅದಾರ. ಅವರಿಂದ ನಾನು ಕೇಳ್ತಾ ಇರ್ತೀನಿ, ಏನಪ್ಪ ನೀವೆಲ್ಲ ಆಚರಣೆ ಮಾಡಿರಿ ಹೆಂಗ ಅಂತ ಕೇಳಿದಾಗ ಅವ್ರು ಒಂದೇ ಮಾತು ಹೇಳ್ತಾರ, ಅಪ್ಪೋರ 40 ದಿನದೊಳಗೆ ಭಗವಂತ ಭೇಟಿ ಆಗ್ತಾನೆ ಅಂತ ಹೇಳ್ರಿ ಅಂತಾರ. 40 ದಿನದೊಳಗೆ ಭೇಟಿ ಆಗೋದಿಲ್ಲ, ನಾವ್ ಏನ್ ಬೇಕಾದ್ ಮಾಡಿದ್ರು ಭೇಟಿ ಆಗೋದಿಲ್ಲ. 48 ದಿನ ನಾವು ಸರಿಯಾಗಿ ದರ್ಶನ ಮಾಡಿ ಅಯ್ಯಪ್ಪ ಸ್ವಾಮಿಗೆ ಹೋದ್ವಿ ಅಂದ್ರೆ ನಾವಲ್ಲಿ ಏನೂ ಕಾಣೋದಿಲ್ಲ, ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿಯನ್ನ ಕಾಣ್ತೀವಿ. ಇದ್ರಿಗಿಂತ ದೊಡ್ಡದು ಏನ್ ಬೇಕ್ರಿ ನಮ್ಮ ಜೀವನದೊಳಗ ಅಂತ. ಯಾಕಂದ್ರೆ ಯದ್ಭಾವ ತದ್ಭವತಿ ಅನ್ನುವಂಗ ನಿಮ್ಮ ಭಾವನೆ ಒಳಗೆ ಅಯ್ಯಪ್ಪ ಸ್ವಾಮಿ ಅಷ್ಟು ಗೋಚರವಾಗಿ ಕಾಣ್ತಾರೆ. ಬಹಳ ಒಂದು ಶಕ್ತಿ ಇರುವಂತ ಅಯ್ಯಪ್ಪ ಸ್ವಾಮಿ ಇದು ನಮ್ಮ ದೇಶದೊಳಗ ಇದು ಸಂಸ್ಕೃತಿ ಬೆಳೀತಾ ಇರೋದು ನೋಡಿದ್ರೆ ಬಹಳ ಸಂತೋಷ ಆಗ್ತದ. ಅದೇ ರೀತಿ ಒಳಗೆ ಇವತ್ತು ನಮ್ಮ ಊರಿಗೆ ಬಂದು ನೀವೆಲ್ಲರೂ ಬಹಳ ಎಲ್ಲ ಕಡೆ ಹಳ್ಳಿಯಿಂದ ಬಂದಿರಿ. ಅಗರ್ಖೇಡ, ಬಿಜಾಪುರ, ಸಿಂದಗಿ, ಇಂಡಿ ಹಿಂಗೆಲ್ಲ ಕಡೆಯಿಂದ ಬಂದಿರಿ. ನಮ್ಮ ಸ್ವಾಮಿ ಹೇಳ್ತಾ ಇದ್ದ, ಇಂಡಿ ಒಳಗೆ 5 ಕೋಟಿ ರೂಪಾಯಿದೊಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ನಾವು ಕಟ್ತೀವಿ ಅಂತ ಹೇಳ್ತಾ ಇದ್ದ. ಶಿರ್ಷಾಡ ಗ್ರಾಮ ನಿಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಏನು ಬೇಕೋ ಅದನ್ನೆಲ್ಲ ನಾವು ಮುಂದೆ ನಿಂತು ಮಾಡಿಸ್ಕೊಡ್ತೀವಿ ಅಂತ ನಾನು ಬಹಳ ಪ್ರಾಮಾಣಿಕವಾಗಿ ಹೇಳ್ತೀನಿ. ಯಾಕಂದ್ರೆ ಅಂತ ಒಂದು ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಅಲ್ಲಿಗೆ ಹೋಗಿ ಬರೋಕೆ ಬಹಳ ಮಂದಿಗೆ ಆಗೋದಿಲ್ಲ, ಇಲ್ಲೇ ಆಗ್ತದ ಅಂದ್ರೆ ನಾವೆಲ್ಲರೂ ಅದಕ್ಕೆ ನೀವು ಇಟಂಗಿ ಕೇಳಿದ್ರ, ನೀವು ಕಲ್ಲು ಕೇಳಿದ್ರೆ ನಾವು ಕಲ್ಲು ಹೊತ್ಕೊಂಡು ತಂದು ಕೊಡುವಷ್ಟು ನಮ್ಮಲ್ಲಿ ಶಕ್ತಿ ಅದ. ಯಾಕಂದ್ರೆ ನಾವು ಸಾಮಾನ್ಯ ಭಕ್ತರಲ್ಲ, ಶಿರ್ಷಾಡದವರು ಅಂದ್ರೆ ಅತ್ಯಂತ ಶ್ರೀಮಂತರು. ಇದು ಆರ್ಥಿಕವಾಗಿ ಅಷ್ಟೇ ಅಲ್ಲದೆ ಹೃದಯಪೂರ್ವಕವಾಗಿ ಬಹಳ ಶ್ರೀಮಂತ ಇರುವಂತ ಗ್ರಾಮ. ಬರೇ 4-5 ದಿನದೊಳಗೆ ನಮ್ಮಲ್ಲಿ ಸ್ವಾಮಿಗಳ ಸಂಖ್ಯೆ ಎಷ್ಟು, ಅಯ್ಯಪ್ಪ ಸ್ವಾಮಿಗಳಾದವರು ಎಷ್ಟು ಮಂದಿ ಆಗಿರಿ ನೀವು ಇಲ್ಲಿ ಶಿರ್ಷಾಡದವರು? 8 ಮಂದಿ ಇಡೀ ಊರಿಗೆ ತಿರುಗಿಸ್ಯಾರ ಅಂದ್ರೆ ಇಡೀ ಊರು ಎಷ್ಟು ತಿರುಗಿಸ್ತಾರ ನೀವೆಲ್ಲ ಲೆಕ್ಕ ಹಾಕ್ರಿ. ನೀವು ಬರೇ 8 ಮಂದಿ ಸ್ವಾಮಿಗಳಾದವರು ನಮ್ಮ ಊರಾಗ 8 ಮಂದಿ ಕೂಡಿ ಇಡೀ ಊರನ್ನ ಒಗ್ಗೂಡಿಸಿ ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮವನ್ನ ಬಹಳ ಸುಂದರವಾಗಿ ನಡೆಸಿಕೊಟ್ಟಾರ. ಇದು ನಿರಂತರವಾಗಿ ನಡೀಲಿ ಅಂತ ನಮ್ಮ ಅಪೇಕ್ಷೆ. ನಿರಂತರವಾಗಿ ನೀವೇನ್ ನಿಮ್ಮ ಮಕ್ಕಳನ್ನ, ನಿಮ್ಮ ಸಹೋದರರನ್ನ ಇದಕ್ಕ ನೀವೆಲ್ಲ ಕರೆತಂದು ಈ ಆಚರಣೆ ಒಂದು ಸಲ ಹೆಂಗ ಮಿಲ್ಟ್ರಿಗೆ ಹೋದ ಬಂದ ಮನುಷ್ಯ ಎಂದೂ ಕೆಡೋದಿಲ್ಲ. ನೋಡ್ರಿ, ನೀವು ಮಿಲ್ಟ್ರಿಗೆ ಹೋಗಿ ಬಂದವ್ರು ಎಂದೂ ಕೆಡೋದಿಲ್ಲ, ಅವ್ರ ಶಿಸ್ತಿಗೆ ಬಹಳ ಮಹತ್ವ ಕೊಡ್ತಾರ. ನೀವು 48 ದಿನ ಆಗೋಣ ನೀವು ಬದಲಾಗ್ತೀನಿ ಅಂದ್ರೆ ಬದಲಾಗೋಕ್ ಬಿಡೋದಿಲ್ಲ. ಯಾಕಂದ್ರೆ ಆ ಸಂಸ್ಕಾರ ನಿಮ್ಮ ಒಳಗೆ ಹೊಕ್ಕು ಬಿಟ್ಟಿರ್ತದೆ. ಆದ್ರಿಂದ ಆ ಸಂಸ್ಕಾರವನ್ನ ಬರೀ 48 ದಿನ ಮಾಡಿ ಬಿಡಬೇಡ್ರಿ, ಸಂಸ್ಕಾರವನ್ನ ಮುಂದುವರ್ಸ್ಕೊಂಡು ಹೋರಿ. ಯಾಕಂದ್ರ ಇದರಿಂದ ನಿಮ್ಮ ಬದುಕು ಬದಲಾಗ್ತದ ಅನ್ನೋ ಮಾತನ್ನ ಹೇಳಿ ನಿಮ್ಮೆಲ್ಲ ಅಯ್ಯಪ್ಪ ಸ್ವಾಮಿಗಳಿಗೆ ಇಲ್ಲಿ ನೀಲನ್ ನಕ್ಷೆ ಅದ ಅವ್ರ ಹತ್ರ ಒಂದು ಬಿಲ್ಡಿಂಗ್ ಹೆಂಗ್ ಕಟ್ಟಬೇಕು, ದೇವಸ್ಥಾನ ಹೆಂಗ್ ಕಟ್ಟಬೇಕು ಅಂತ ನಡ್ದದ ಈಗಾಗ್ಲೇ. ಬಹಳ ಸುಂದರ.